ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು.
ನನ್ನ ಆತ್ಮೀಯರಾದಂತಹ ಗೊಟ್ಟಿಗೆರೆ ಮಂಜಣ್ಣನವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲರೂ ಬಂದ್ ಹೋಗಿ ಮಂಜಣ್ಣ ಹತ್ರ ಕೇಳಿದ್ವಿ. ಮಂಜಣ್ಣವ್ರು ಬೇಡ, ಪ್ರತಿ ವರ್ಷ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ, ಯಾಕೆ ಖರ್ಚು ಮಾಡ್ತೀರಿ ನೀವು, ಖರ್ಚು ಮಾಡಬೇಡಿ, ನೀವು ಹಂಗೂ ಕೊಡಿ, ಅನಾಥಾಶ್ರಮ ಕೊಡಿ, ಬಡ ಮಕ್ಳು ಕೊಡಿ, ಒಂದು ಬುಕ್ಸ್ ಕೊಡಿ, ನನ್ನ ಬರ್ತ್ಡೇ ಜಾಸ್ತಿ ಅದ್ದೂರಿಯಾಗಿ ಮಾಡಬೇಡಿ ಅಂತ ಹೇಳಿದ್ರು. ಆದ ಕಾರಣಗಳಿಂದ ಮಂಜಣ್ಣವ್ರಿಗೆ ನಮ್ಮ ಕೈಗೆ ಸಿಗ್ಲಿಲ್ಲ, ಅವರು ದೇವಸ್ಥಾನ ಕೊಟ್ಟೋಗಿದ್ರು. ಆದ್ರಿಂದ ಎಲ್ಲ ಕಾರ್ಯಕರ್ತರು ಸೇರಿ ಈ ಮಂಜಣ್ಣವ್ರು ಬರೋ ಗಂಟ ಕಾದಿದ್ವಿ. ಮಂಜಣ್ಣವ್ರಿಗೆ ಬಂದಿದ್ದಾರೆ. ಅವ್ರ ತೋಟದಲ್ಲೇ ನಾವು ಇವಾಗ ಸಿಂಪಲ್ ಆಗಿ ಒಂದು ನೂರಾರು ಜನ ಯುವಕರು, ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಎಲ್ಲ ಸೇರಿ ನಾವೀಗ ಬರ್ಡೇ ಆಚರಣೆ ಮಾಡ್ತಾ ಇದ್ದೀವಿ. ದೇವರು ಅವ್ರಿಗೆ ಆರು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ. ಇದೇ ರೀತಿಯಾಗಿ ಹೆಚ್ಚಿನ.
ಶುಭಾಶಯಗಳು. ಮಂಜಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಬೆಳೆಯೋಕು ನಮ್ಮ ನಾವು ನಮ್ಮ ಬೆನ್ಮೂಳೆ ಆಗಿ ಮಂಜಣ್ಣವರು ಯಾವುದೇ ಕೆ- ಸಂದರ್ಭದಲ್ಲಿ ನಾವು ಕಷ್ಟ ಈ ತರ ನಾವು ಆ, ಸಂಘಟನೆ, ಪಾರ್ಟಿ ಸಂಘಟನೆ ಮಾಡ್ಬೇಕಂದ್ರೆ ನಮ್ಮ ಬೆನ್ಮೂಳೆ ಆಗಿ ನಿಲ್ತಾ ಇರೋದು ಮಂಜಣ್ಣವರು. ಅವ್ರ ಆಶೀರ್ವಾದದಿಂದ ಪಾರ್ಟಿ ಇನ್ ಮುಂದೆ ಬೆಳೀತದೆ ಅನ್ನೋದು ನಮ್ಮ ಆಸೆ ಇದೆ.
ಜೆ ಡಿ ಎಸ್ ಕಾರ್ಮಿಕ ಘಟಕದ ಜೆ ಡಿ ಎಸ್ ಕಾರ್ಮಿಕ ಘಟಕ ಆನೇಕಲ್ ವತಿಯಿಂದ ಗೊಟ್ಟಿಗೆರೆ ಮಂಜಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಮಂಜಣ್ಣವ್ರಿಗೆ ಒಂದು ಜವಾಬ್ದಾರಿಯನ್ನು ವಹಿಸ್ತೀವಿ. ಆನೇಕಲ್ ತಾಲೂಕಿಗೆ ಒಂದು ಇ ಎಸ್ ಐ ಹಾಸ್ಪಿಟಲ್ ಬೇಕು. ಮಂಜುನಾಥ್ ಅವರು ಮತ್ತು ನಮ್ಮ ಕುಮಾರಣ್ಣವ್ರ ಹತ್ರ ಒತ್ತಡ ತಂದು ನಮ್ಮ ಆನೇಕಲ್ ತಾಲೂಕಿಗೆ ಒಂದು ನೂರೈವತ್ತು ಬೆಡ್ದು ಇ ಎಸ್ ಐ ಹಾಸ್ಪಿಟಲ್ ಬೇಕಾಗುತ್ತೆ ಅಂತ ನಾವು ಜೆ ಡಿ ಎಸ್ ಕಾರ್ಮಿಕ ಘಟಕದ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲ ಬಂದು ಅವರಿಗೆ ಹುಟ್ಟುಹಬ್ಬದ ಆ, ಶುಭಾಶಯ ಇದು ಮಾಡ್ತಾ ಇದ್ದೀರಿ. ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೋರು.
ರಾಜಕೀಯ ಗುರುಗಳಾದಂಥ ಗೊಟ್ಟಿಗೆರೆ ಮಂಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಜೆ ಡಿ ಎಸ್ ಮತ್ತು ಬಿಜೆಪಿಯ ಎಲ್ಲ ಕಾರ್ಯಕರ್ತರು ಬಂದು ಅವ್ರ ಹುಟ್ಟುಹಬ್ಬವನ್ನು ಅವರ ತೋಟದ ಮನೆಯಲ್ಲಿ ಆಚರಿಸಿದ್ವಿ. ಅವರಿಗೆ ದೇವರ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ರಾಜಕೀಯದಲ್ಲಿ ಎಲ್ಲ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಯುವಕರ ನಾಯಕ, ಯುವ ಚೇತನ, ಯುವ ಸ್ಫೂರ್ತಿ, ದೀನದಲಿತರ ಬಂಧು ಆದಂಥ ಗೊಟ್ಟಿಗೆರೆ ಮಂಜಣ್ಣನವರಿಗೆ ಅರವತ್ತನೇ ಅರವತ್ತೆರಡನೇ ವರ್ಷದ ಹುಟ್ಟಹಬ್ಬದ ಶುಭಾಶಯಗಳು. ಸರ್ವ ಜನಾಂಗದ ನಾಯಕ ಮಂಜಣ್ಣವರು. ನಮ್ಮ ಈ ಆನೇಕಲ್ ಭಾಗದಲ್ಲಿ ಯಾರೇ ಕಷ್ಟ ಅಂತ ಮನೆ ಹತ್ರ ಹೋದ್ರೂ, ಅದು ಯಾವುದೇ ಜನಾಂಗದವ್ರು ಹೋದ್ರೂ, ಎಂದೂ ಎಲ್ಲೂ ಅವರು ಎಂದೂ ಬರಿಗೈಯಲ್ಲಿ ಅವ್ರನ್ನ ಕಳಿಸಿದ್ದೇ ಇಲ್ಲ. ಎಲ್ರಿಗೂ ಸಹಾಯ ಮಾಡ್ತಾರೆ. ಹಾಗೂ ಎಲ್ಲ ಯುವಕರಿಗೂ ಮಾದರಿ ಮಂಜಣ್ಣವರು, ನಮ್ಮ ಗೊಟ್ಟಿಗೆರೆ ಮಂಜಣ್ಣವರು. ಅವ್ರಿಗೆ ಅರವತ್ತೆರಡನೇ ವರ್ಷ ವಸತಿಗಳು ತುಂಬ್ತದೆ. ಅವ್ರ ಜೀವನದಲ್ಲಿ ತುಂಬ ಚೆನ್ನಾಗಿರಲಿ, ಇನ್ನೂ ಉನ್ನತವಾದ ಸ್ಥಾನಕ್ಕೆ ಹೋಗಲಿ ಅವರು. ಭಗವಂತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ಪರವಾಗಿ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.
ಏನೇ ದಿನ ನಮಗ ಗುರುಗಳಾದಂಥ ಗೊಟ್ಟಿಗೆರೆ ಮಂಜಣ್ಣವರ ಅರವತ್ತೆರಡನೇ ಹುಟ್ಟುಹಬ್ಬದಂದು ಸರಳವಾಗಿ ನಮ್ಮ ತೋಟದ ಮನೆ ತೋಟದ ಮನೆಯಲ್ಲಿ ಆಚರಿಸಿದ್ವಿ. ಏನೇ ದಿನ ನಮ್ಮ ಕಾ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಬಂದು ಇಲ್ಲಿ ಈ ದಿನ ಮಂಜಣ್ಣಗೆ ಶುಭ ಕೋರಿದ್ದಾರೆ. ಆ ಸದಾಕಾಲ ಮಂಜಣ್ಣವರು ಇದೇ ಥರ ಚೆನ್ನಾಗಿರ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ ಅಂತೇಳಿ ಆ ದೇವ್ರ ಕೇಳ್ಕೊಂತೀವಿ.
ನಮ್ಮ ಕೊರಟಗೆರೆಯ ರಾಜ್ಯ ಜೆ ಡಿ ಎಸ್ನ ಪ್ರಧಾನ ಕಾರ್ಯ- ಕಾರ್ಯದರ್ಶಿಗಳಾದಂತಹ ಗೊಟ್ಟಿಗೆರೆ ಮಂಜಣ್ಣನವರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ತಾಯಿ ಚಾಮುಂಡೇಶ್ವರಿ ಗೊಟ್ಟಿಗೆರೆ ಮಂಜಣ್ಣ ಮಂಜಣ್ಣನವರಿಗೆ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ.